ನೆಕ್ಸ್ಟ್ ಈಗ Rajesh Kini.
Okay okay.
ಅವನು ಹೇಳ್ತಾನೆ.
ಕಲುಷಿತವಲ್ಲದ ಕಷಾಯವು
ಇದನ್ನೇ ಕೊಡ್ತೀಯ ಅಂತ ಅನ್ಕೊಂಡಿದ್ದೆ ಕಣ.
ವಿಷವೆಂದೆನಿಸಿದರು ವಿಷಮಶೀತ ಜ್ವರಕ್ಕೆ ಕಷಾಯವಾಗಿದೆ.
ಹ್ಮ್ ಓಕೆ ಕಲುಷಿ ಥು, ಮತ್ತೆ ಸತಿ ಹೇಳೋದು.
ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮಶೀತ ಜ್ವರಕ್ಕೆ ಕಷಾಯವಾಗಿದೆ.
ಕಷಾಯವಾಗಿದೆ.
Rajesh Kini
ಕಲುಷಿತವಲ್ಲದ ಕ-
Rajesh Kini
ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ.
ಸುಮ್ನೆ ರೀ, ಬುಲ್ಡೆ ಬಿಡ್ಬೇಡಿ.
ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ.
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ.
ಆಹಾ.
ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಕಲುಷಿತವಲ್ಲದ ಕಷಾಯವು
Rajesh Kini winner declare ಮಾಡ್ಬಿಡೋಣ.
ಚೆನ್ನಾಗಿ ಚೆನ್ನಾಗಿ ಸಿಗ್ತದೆ ಕಿಣಿಗೆ.
Bye bye, tata, good bye.